Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಮತ್ತು 1 kg biryani rice ತೋರಿಸ್ತಾ ಇದ್ದೀನಿ, ಜೀರಾ ಸಾಂಬಾರ್ ರೈಸ್ ಯೂಸ್ ಮಾಡಿಕೊಂಡು ಬನ್ನಿ ನೋಡೋಣ ಹೇಗೆ.
Very yummy aunty.
ಮೊದಲಿಗೆ ಅರ್ಧ ಸ್ಪೂನು ಸೋಂಪು ತಗೊಂಡಿದ್ದೀನಿ, ಒಂದು ಬಿರಿಯಾನಿ ಎಲೆ, 4 ಏಲಕ್ಕಿ ಕಾಯಿ, ಒಂದು ಸ್ಟಾರು, 4 ಚಕ್ಕೆ, ಒಂದು 5-6 ಲವಂಗ, ಒಂದು 6 ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಮೀಡಿಯಮ್ ಸೈಜು 6 ಈರುಳ್ಳಿ, 6 ಟೊಮೊಟೊ ತೊಗೊಂಡಿದ್ದೀನಿ. 400 ಗ್ರಾಮ್ 400 ಗ್ರಾಮ್ ಬರುತ್ತೆ ಅದು ಎರಡುವೆ. 1 kg ಚಿಕನ್ನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಸ್ಪೂನು ಗರಂ ಮಸಾಲ ತಗೊಂಡಿದ್ದೀನಿ. 200 ಗ್ರಾಮ್ ಆಯಿಲು, GRB ತುಪ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಚಿಲ್ಲಿ ಪೌಡರು, ಪುದೀನ ಒಂದು ಕೈ ಹಿಡಿ, ಕೊತ್ತಂಬರಿ ಕೈ ಒಂದು ಕೈ ಹಿಡಿ, 2 ನಿಂಬೆಹಣ್ಣು, ಚಿಕ್ಕ ಚಿಕ್ಕದು ಅದಕ್ಕೆ 2 ತೊಗೊಂಡಿದ್ದೀನಿ ನೋಡಿ. ಈ ಗ್ಲಾಸಲ್ಲಿ ಸ್ವಲ್ಪ ದೊಡ್ಡ ಗ್ಲಾಸ್ ಇದು, ಅದಕ್ಕೆ 3 ಗ್ಲಾಸ್ ಬಂದಿದೆ ಅದು. ಅರ್ಧ ಗಂಟೆ ಮುಂಚಿತವಾಗಿ ರೈಸ್ ನೆನೆಸಿಟ್ಕೊಂಡಿದ್ದೀನಿ. ಇದು ಜೀರಾ ರೈಸು. ಈ ಥರಲ್ಲಿ ಬಿರಿಯಾನಿ ಮಾಡಿದ್ರೆ ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ. ಈಗ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಡ್ತಾಯಿದ್ದೀನಿ ನೋಡಿ. ಇದು 2 kgಕ್ಕಿಂತ ಸ್ವಲ್ಪ ದೊಡ್ಡದು ಪಾತ್ರೆ. ಸ್ವಲ್ಪ ದೊಡ್ಡ ಪಾತ್ರೆ ಇದ್ದರೆ, ಏಕೆಂದರೆ 1 kg rice 1 kg chicken ಅಲ್ಲ, ಸ್ವಲ್ಪ ದೊಡ್ಡ ಪಾತ್ರೆ ಬೇಕು. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಆಯಿಲ್ ಹಾಕ್ಕೊಂಡಿದ್ದೀನಿ. 2 ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ, GRB ತುಪ್ಪ. ಇದು ಬಿಸಿ ಆದಮೇಲೆ ಈ ಬಿರಿಯಾನಿ ಸ್ಪೈಸಸ್ ಎಲ್ಲ ಹಾಕ್ತಾಯಿದ್ದೀನಿ ನೋಡಿ. ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಏಲಕ್ಕಿ ಕಾಯಿ, ಬಿರಿಯಾನಿ ಎಲೆ, ಸೋಂಪು ಎಲ್ಲ ಹಾಕ್ತಾಯಿದ್ದೀನಿ ನೋಡಿ. ಇದು ಸ್ವಲ್ಪ ಬಿಸಿ ಆಗಬೇಕು ಇದು.
ತುಂಬ ರುಚಿಯಾಗಿತ್ತು ಬಿರಿಯಾನಿ, ತುಂಬ ಟೇಸ್ಟಿಯಾಗಿತ್ತು. ನೀವೊಂದು ಸಲ ಟ್ರೈ ಮಾಡಿ. ಲಾಸ್ಟ್ ವೀಡಿಯೋದಲ್ಲಿ ಹಾಫ್ ಹಾಫ್ ಕೆ ಜಿದು ಮಾಡಿ ತೋರಿಸಿದ್ದೆ, ಇವತ್ತು 1 kgದು ಮಾಡಿ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಹಾಕಿದ್ದೀನಿ ನೋಡಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಗೋಲ್ಡ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡೋದ. ಸ್ವಲ್ಪ ಈರುಳ್ಳಿ ಫ್ರೈ ಮಾಡೋದೇ ಸ್ವಲ್ಪ ಲೇಟು ಇದು. ಈ ಕಲರ್ ಬರೋ ತನಕನೂ ಫ್ರೈ ಮಾಡಬೇಕು, ರುಚಿ ಚೆನ್ನಾಗಿರುತ್ತೆ ಬಿರಿಯಾನಿ. ಈಗ 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ದೊಡ್ಡ ಸ್ಪೂನಲ್ಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಫ್ರೈ ಮಾಡೋದ, ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು ಅದನ್ನು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಅದಕ್ಕೆ ಒಂದು ಕೈ ಇಡೀ ಕೊತ್ತಂಬರಿ, ಒಂದು ಕೈ ಇಡೀ ಪುದೀನ, ಇದನ್ನು ಸ್ವಲ್ಪ ಫ್ರೈ ಮಾಡಿ ಇವೆರಡು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಬಿಸಿ ಆಯಿಲಲ್ಲಿ ಹಾಕಿದ್ರೆ ಪುದೀನ ಕೊತ್ತಂಬರಿ ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ಚೆನ್ನಾಗಿ ಸ್ಮೆಲ್ ಚೆನ್ನಾಗಿರುತ್ತೆ. ಇದು ಫ್ರೈ ಆದಮೇಲೆ 1.5 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಖಾರ ಕಡಿಮೆ ಮಾಡ್ತಾಯಿದ್ದೀನಿ ನಾನು. ಅದು ಸ್ವಲ್ಪ ಸ್ಮೆಲ್ ಹೋದ್ಮೇಲೆ 1 ಸ್ಪೂನಷ್ಟು ಗರಂ ಮಸಾಲ, ಇದಕ್ಕೆ ಒಂದು 3 ಸ್ಪೂನು ಟೇಬಲ್ ಸ್ಪೂನ್ ಮೊಸರು ಹಾಕೊಂಡಿದ್ದೀನಿ ನೋಡಿ, ಮಿಲ್ಕಿ ಮಿಸ್ಟು. ಇದು ಫ್ರೆಶ್ದು, ಹುಳಿ ಇರೋದಿಲ್ಲ, ನೋಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಇದು ಹಾಕಿದ್ರೆ. ಹುಳಿ ಇರಲಿಲ್ಲ ಇದು, ಅದಕ್ಕೋಸ್ಕರ ಇದನ್ನು ತಗೊಂಡಿದ್ದೀವಿ ಮಿಲ್ಕಿ ಮಿಸ್ಟ. ಹುಳಿ ಮೊಸರು ತೊಗೊಂಡ್ರೆ ನಿಮ್ಗೆ ನಿಂಬೆಹಣ್ಣು ಹಾಕೋ ಅವಶ್ಯಕತೆ ಇರೋದಿಲ್ಲ. ಇದು ಹುಳಿ ಇರಲಿಲ್ಲ, ಅದಕ್ಕೋಸ್ಕರ ನಿಂಬೆಹಣ್ಣು ಕೂಡ ಸೇರಿಸ್ತೀನಿ ನಾನು. ಇದಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ 6 ಟೊಮೊಟೊ, ಇದನ್ನು ಹಾಕ್ತಾಯಿದ್ದೀನಿ. ಒಂದು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಚೆನ್ನಾಗಿ ಬೇಯಬೇಕಿದು, ಮೆತ್ತಗಾಗೋ ತನಕ ಬೇಯಿಸೋದ. ಇವಾಗ ಉಪ್ಪು ಹಾಕದ ಇದಕ್ಕೆ.
2 ಟೇಬಲ್ ಸ್ಪೂನ್ ಉಪ್ಪು ಹಾಕಿದ್ದೀನಿ. ಈ ಉಪ್ಪಲ್ಲಿ ಚೆನ್ನಾಗಿ ಮಸಾಲೆ ಚೆನ್ನಾಗಿ ಫ್ರೈ ಆಗಬೇಕು. ಟೊಮೊಟೊ ಫುಲ್ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು. ಇದಕ್ಕೆ ಒಂದು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ದೀನಿ ನೋಡಿ. ಇದಕ್ಕೊಂದು 5 ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ ನೋಡಿ, 4-5 ಅಷ್ಟು ಸಾಕು. ಖಾರ ಕಡಿಮೆ, ನಿಮಗೇನೋ ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಳ್ಳಿ ನೀವು. ಇವಾಗ ಚಿಕನ್ ಹಾಕ್ತಾಯಿದ್ದೀನಿ. ಒಂದು ಸಲ ಈ ಮಸಾಲೆ ಚಿಕನ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋದ. ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಈ ಟೈಮಲ್ಲಿ. ನೀರು ಹಾಕೋಕ್ಕೆ ಮುಂಚೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೊಂದು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಹಾಗೆ ಮೀಡಿಯಮ್ ಫ್ಲೇಮಲ್ಲೇ ಬಿಡ್ತೀನಿ ನೋಡಿ. 5 ನಿಮಿಷ ಆಗಿದೆ. ಇವಾಗ ಸ್ವಲ್ಪ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ ನೋಡಿ. ಒಂದು ಚಿಕ್ಕ ಗಾತ್ರ ನಿಂಬೆಹಣ್ಣು ತೊಗೊಂಡಿದ್ನಲ್ಲ, ಚಿಕ್ಕ ಚಿಕ್ಕದು 2, ಅದನ್ನು ಹಿಂಡಿ ರಸ ತೆಗೆದು ಹಾಕ್ತಾಯಿದ್ದೀನಿ. ದೊಡ್ಡ ದೊಡ್ಡ ಸೈಜ್ ನಿಂಬೆಹಣ್ಣಾದರೆ ಒಂದೇ ಸಾಕು. ಇದು ಚಿಕ್ಕ ಚಿಕ್ಕದಾಗಿ ತಗೊಂಡಿದ್ನಲ್ಲ, ಅದಕ್ಕೆ 2 ಹಾಕಿದ್ದೀನಿ ನಾನು. ಅದ್ರ ರಸನೇ ಕಡಿಮೆ ಇತ್ತು. ಈಗ ಒಂದು ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ ಇದನ್ನು ಒಂದು 10 ನಿಮಿಷ ಬೇಯಿಸೋದ. ಚಿಕನ್ ಚೆನ್ನಾಗಿ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಇವಾಗ. ಈಗ ಇನ್ನೊಂದು ಸ್ಟವ್ ಹಚ್ಚಿ ಇದಕ್ಕೆ ಒಂದು 2 ಲೀಟ್ರಷ್ಟು ನೀರಿಟ್ಟಿದ್ದೀನಿ ನೋಡಿ. ಸಪ್ರೇಟಾಗಿ ಅಕ್ಕಿ ಬೇಯಿಸ್ತೀನಿ ನಾನು ಅದನ್ನು, ಜೀರಾ ರೈಸ್ನ. ಅದಕ್ಕೋಸ್ಕರ ಇದನ್ನು ನೀರು ಕುದಿಯೋ ಗಂಟ ಬಿಡ್ತೀನಿ. ಆ ನೀರು ಕುದಿಯೋ ಟೈಮಲ್ಲಿ ಚಿಕನ್ ಬೇಯ್ತಾ ಇರ್ತದೆ ನೋಡಿ. ಇವಾಗ ಫುಲ್ ಸಾಫ್ಟ್ ಆಗುತ್ತೆ ಇದು. ಈಗ ಇದಕ್ಕೆ ನಾನು 3 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆಲ್ಲ, 3 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಏಕೆಂದರೆ ಮುಚ್ಚಿಟ್ಬಿಟ್ರೆ ಅದರಲ್ಲೂ ನೀರು ಬಂದಿರುತ್ತೆ. ಅದಕ್ಕೆ ನಾನು 3 ಗ್ಲಾಸ್ ಕರೆಕ್ಟಾಗಿ ಹಾಕ್ತಾಯಿದ್ದೀನಿ. 3 ಗ್ಲಾಸ್ಗೆ 3 ಗ್ಲಾಸ್ ಅಕ್ಕಿ ನೀರು ಹಾಕ್ತಾಯಿರೋದು ನಾನು. ಏಕೆಂದರೆ ಅರ್ಧ ಗಂಟೆ ಮುಂಚಿತವಾಗಿ ನಾವು ಅಕ್ಕಿನೂ ನೆನೆಸಿರ್ತೀವಿ, ಮೊಸರು ಟೊಮೊಟೊದಲ್ಲಿ ನೀರು ಬಿಟ್ಟಿರುತ್ತೆ. ಅದಕ್ಕೆ 3 ಗ್ಲಾಸ್ ನೀರು ಸಾಕು. ಅದಕ್ಕೆ ಎಕ್ಸ್ಟ್ರಾ ಹಾಕಕ್ಕೆ ಹೋಗ್ಬೇಡ್ರಿ, ಅನ್ನ ಬೆಂದೋಗುತ್ತೆ.
ನಾವೇನಾದ್ರು ಎಕ್ಸ್ಟ್ರಾ ಅನ್ನ ಮಾಡ್ಕೊಂಡಿಲ್ಲ ಅಂದರೆ ಅದ್ರೊಳಗೆ ಮಸಾಲೆ ಒಳಗಡೆ ಅಕ್ಕಿ ಹಾಕಿದ್ರೆ 3 ಗ್ಲಾಸ್ಗೆ 5 ಗ್ಲಾಸ್ ನೀರು ಹಾಕಬೇಕಾಗಿತ್ತು. ಅದಕ್ಕೆ ನಾನು 5 ಗ್ಲಾಸ್ ನೀರು ಹಾಕಿಲ್ಲ, ಏಕೆಂದರೆ ನಾನು ಅನ್ನ ಸಪ್ರೇಟಾಗಿ ಬೇಯಿಸ್ತಾ ಇದ್ದೀನಿ ಅಕ್ಕಿನ. ನೋಡಿ ಇವಾಗ ಚಿಕನ್ ಚೆನ್ನಾಗಿ ಬೆಂದಿದೆ. ಹಾಗೆ ಸಿಮ್ಮಲ್ಲೇ ಬಿಡ್ತೀನಿ ಇದನ್ನು. ಈಗ ನೀರು ಕುದೀತಾ ಇದೆಯಾ ನೋಡೋದ ಫಸ್ಟ್ ಈ ಕಡೆದು. ನೋಡಿ, ನೀರು ಕುದೀತಾ ಇದೆ. ಇದಕ್ಕೆ 1 ಟೇಬಲ್ ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಈ ಕುದಿಯೋ ನೀರಿಗೆ ಅಕ್ಕಿ ಸೇರಿಸ್ತಾ ಇದ್ದೀನಿ ನೋಡಿ. ಇದು ಜೀರಾ ರೈಸು ಚಿಕ್ಕದಾಗಿರ್ತಲ್ಲ, ಬೇಗ ಬೆಂದೋಗುತ್ತೆ. ಈ ಬಿಸಿನೀರು ಹಾಕಿ ಒಂದು 2-3 ನಿಮಿಷ ಅಷ್ಟಕ್ಕೆ ತೆಗಿಬೇಕು ಇದನ್ನು, ಕುದಿಯೋ ಗಂಟ ಬಿಡಬಾರ್ದು. ಬಿಸಿನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 3 ನಿಮಿಷ ಮಿಕ್ಸ್ ಮಾಡ್ತಾನೆ ಕೈ ಬಿಡಬಾರ್ದು, ಹಾಗೇ ಮಿಕ್ಸ್ ಮಾಡ್ತಾ ನೋಡ್ಕೊಂಡು ತೆಗೆದುಬಿಡ್ಬೇಕು. ಸ್ವಲ್ಪ ಅನ್ನ ಅಲ್ಲ, ಅನ್ನ ಬೆಂದೋದ್ರೆ ಮತ್ತೆ ಮುದ್ದೆ ಆಗೋಗುತ್ತೆ ಅನ್ನ. ಕರೆಕ್ಟಾಗಿ ಒಂದು 3 ನಿಮಿಷದಲ್ಲೇ ತೆಗಿಬೇಕು ಬಿಸಿನೀರಿಗೆ. ನೋಡಿ, ಫಿಲ್ಟ್ರ್ ಮಾಡ್ಕೊಡ್ಬೇಕು. 3 ನಿಮಿಷದಲ್ಲಿ ಆಫ್ ಮಾಡಿ ಈ ಥರ ಫಿಲ್ಟ್ರ್ ಮಾಡಿಕೊಡ್ಬೇಕು. ಒಂದು 50% ಬೆಂದರೆ ಸಾಕದು ಬಿಸಿನೀರಲ್ಲಿ. ಯಾಕಂದರೆ ಅರ್ಧ ಗಂಟೆ ಮುಂಚಿತವಾಗಿ ನಾವು ನೆನೆಸಿರ್ತೀವಲ್ಲ, ಬಿಸಿನೀರಲ್ಲಿ ಸ್ವಲ್ಪ ಒಂದು 50% ಬೇಯಬೇಕಷ್ಟೇ ಅದು. ಇದನ್ನು ಚಿಕನ್ ಬೇಯ್ತಾ ಇರ್ತದೆ ನೋಡಿ. ಇದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇವಾಗ ಚಿಕನ್ ಕ್ಲೀನಾಗಿ ಬೆಂದಿರುತ್ತೆ ಇವಾಗ ನೋಡಿ, ಎಣ್ಣೆ ಎಲ್ಲ ಮೇಲೆ ಬಂದೈತೆ. ಈಗ ನಾವು ಫಿಲ್ಟ್ರ್ ಮಾಡಿದ್ವಲ್ಲ ಅಕ್ಕಿ, ಅದನ್ನ ಅದ್ರೊಳಗಡೆ ಸೇರಿಸ್ತಾ ಇದ್ದೀನಿ ನೋಡಿ. ಈಗ ಅಕ್ಕಿ ನೀರು ಎರಡು ಸಮವಾಗಿ ಬಂದಿದೆ ನೋಡಿ. ಇವಾಗ ಅಕ್ಕಿ ಒಟ್ಟಿನಲ್ಲಿ ಅಕ್ಕಿ ಮುಳುಗಬೇಕು, ಅಲ್ಲಿ ತನಕ ಇದ್ದರೆ ಕರೆಕ್ಟಾಗಿ ಬರುತ್ತೆ ನಮಗೆ. ನೋಡಿ, ಅಕ್ಕಿ ನೀರು ಎರಡು ಕರೆಕ್ಟಾಗಿ ಬರಬೇಕು ಸಮವಾಗಿ. ಆವಾಗ ಮುದ್ದೆ ಆಗೋದಿಲ್ಲ, ಅನ್ನ ಕರೆಕ್ಟಾಗಿ ಬರುತ್ತೆ ಉದುದ್ರಿಯಾಗಿ. ನೋಡಿ, ಸಮವಾಗಿದೆ. ಮೀಡಿಯಮ್ ಫ್ಲೇಮ್ ಇಟ್ಟಿದ್ದೀನಿ. ಒಂದೇ ಒಂದು ನಿಮಿಷ ಈ ಥರ ಮಿಕ್ಸ್ ಮಾಡಿ ಒಂದು ತವ ಇಟ್ಟು ಕೆಳಗಡೆ, ಈಗ ಪಕ್ಕದಲ್ಲಿ ಒಂದು ಸ್ಟೌವಲ್ಲಿ ಒಂದು ತವ ಇಡ್ತಾಯಿದ್ದೀನಿ ನೋಡಿ. ಈಗ ತವ ಇಟ್ಟರೆ ನಮಗೆ ಅನ್ನ ಸೀದೋಗೋದಿಲ್ಲ, ಅದಕ್ಕೋಸ್ಕರ ಒಂದು ತವ ಇಟ್ಟು ಅನ್ನ ತೆಗೆದು ಇದ್ರೊಳಗಡೆ ಇದ್ರ ಮೇಲ್ಗಡೆ ಇಡ್ತಾಯಿದ್ದೀನಿ ನೋಡಿ. ತವ ಕೆಳಗಡೆ ಇಟ್ಟು ಒಂದು 15 ನಿಮಿಷ ಫುಲ್ ಸಿಮ್ಮಲ್ಲೇ ಇಟ್ಬಿಡಿ. ನೋಡಿ, 15 ನಿಮಿಷ ಆಗಿದೆ, ಕರೆಕ್ಟಾಗಿ ಬೆಂದಿದೆ. ಅನ್ನ ಸ್ವಲ್ಪನೂ ಸೀದೋಗೋದಿಲ್ಲ. ಕೆಳಗಡೆ ತವ ಇಟ್ಟಿದ್ವಲ್ಲ, ಫುಲ್ ಸಿಮ್ ಮಾಡಿ ಬಿಟ್ಬಿಡ್ಬೇಕಷ್ಟೇ. ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು, ಮತ್ತು ಓಪನ್ ಮಾಡೋಕ್ಕೂ ಹೋಗ್ಬಾರ್ದು ಮಧ್ಯದಲ್ಲಿ. ಹಾಗೇ ಬಿಟ್ಬಿಟ್ರೆ ಕರೆಕ್ಟಾಗಿ ಆಗಿರುತ್ತೆ ನೋಡಿ. ಇವಾಗ ಎಷ್ಟು ಸಾಫ್ಟಾಗಿ ಅನ್ನ ಚೆನ್ನಾಗಿ ಬೆಂದಿದೆ ನೋಡಿ.
ಕೆಳಗಡೆ ಸ್ವಲ್ಪನೂ ನೀರಿಲ್ಲ ನೋಡಿ. ಅನ್ನ ಚಿಕನ್ ಕರೆಕ್ಟಾಗಿ ಎಲ್ಲ ಬೆಂದಿದೆ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಈ ವಿಡಿಯೋ ಇಷ್ಟ ಆಗದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ.
ತಿರುಪು ನಾಟ್.